ಅಲ್ಲೇ ನಿಂದ್ರಲ್ಲ ಅಣ್ಣ?
ಇಲ್ಲಿ
ಈ ಕಡೆ ಸುಮ್ಮನ ಬರ್ರಿ.
ಹ್ಞೂ ಹ್ಞೂ ನೀವು ಬರ್ರಿ, ಇಲ್ಲಿ ಬರ್ರಿ.
ಸರ್ ಹೇಳಿ ಸರ್, ನಿಮ್ಮ ಹೆಸರು ಮತ್ತು ಎತ್ತ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ಅಣ್ಣ ನಮಸ್ಕಾರ ರೀ.
ಹಾಂ,
ನಾವು ಹುಬ್ಳಿ ತಾಲೂಕು ಬ್ಯಾಹಟ್ಟಿಯಿಂದ ಬಂದೇವ್ರಿ. ಸೋಮಶೇಖರ್ ಬೆಂಗೇರಿ ಅಂತೇಳಿ ನಾವು ಬ್ಯಾಹಟ್ಟಿ ಅವ್ರಿ. ನಾವು ಹುಬ್ಳಿ ತಾಲೂಕು. ನಮ್ಮ ಎತ್ತಿನ ಹೆಸರು ರಾಮ ಅಂತೇಳಿ, ಡಿ ಬಾಸ್ ರಾಮ ಅಂತ ಕರಿತೇವ್ರಿ ನಾವು.
ಡಿ ಬಾಸ್ ರಾಮ ಅಂತೇಳಿ.
ಹಾಂ ರೀ.
ಇದ್ರ ಜೊತೆಗೆ ಯಾವ ಪೇರ್ ಹಾಕಿದ್ದೀರಾ ಸರ್ ಈಗ?
ಇಲ್ಲಿ ಅಜ್ಜಂಪುರದ್ರಿ ಅಣ್ಣ, ಜೀವ ಅಂತೇಳಿ.
ಹಾಂ, ಈಗ
ಹ್ಞೂ ರೀ. ನಾವು ಸುಮಾರು ಸಲ ಬಂದೇವ್ರಿ ಇಲ್ಲಿ, ಪ್ರೈಸ್ ಆಗಿಲ್ಲ.
ಹಾಂ,
ನಮ್ಮ ಹುಬ್ಳಿ ತಾಲೂಕು ಕಡೆ ಪ್ರೈಸ್ ಮಾಡೇವ್ರಿ ನಾವು. ಇಲ್ಲಿ ಒಂದು 7-8 ಸಲ ಆತ್ರಿ ನಾ ಬರಾಕುಂತ.
ಎಷ್ಟು ರೇಸ್ಗಳಲ್ಲಿ ಭಾಗವಹಿಸಿದ್ದೀರಾ ಸರ್ ಇದುವರೆಗೂ?
ಸುಮಾರು ಇಲ್ಲಿ ಅಜ್ಜಂಪುರದಾಗ ಒಂದು 20 ಸಲ, 20 ರೇಸ್ ಒಳಗೆ ಭಾಗವಹಿಸೀವ್ರಿ ಅಣ್ಣ.
ಹಾಂ, ಟೋಟಲು ನಿಮ್ಮ ಸೈಡೆಲ್ಲ ಸೇರಿ?
ನಮ್ಮ ಸೈಡು ಒಂದು 15 ಸಲ ಭಾಗವಹಿಸೀವ್ರಿ ಅಣ್ಣ.
ಹಾಂ,
ಒಂದು 8ರಿಂದ 10 ಪ್ರೈಸ್ ಆಗೈತ್ರಿ ಇಲ್ಲಿ ನಮ್ಮ ಕಡೆ. ಹ್ಞೂ ರೀ.
ಈಗ ನಿಮಗೆ ನೆನಪಿನಲ್ಲಿ ಉಳಿಯೋಂಥ ಪ್ರೈಸ್ಗಳನ್ನ ಯಾವ್ದು ಮಾಡಿಕೊಟ್ಟಿದೆ ಸರ್ ಇದು?
ಇಲ್ಲಿ ಅಲ್ಲೇ ಒಂದು ದಿವಸ ನಾವು ನಮ್ಮ ಧಾರವಾಡ ತಾಲೂಕು ಒಳಗೆ ರೀ ಅಣ್ಣ, ಒಂದೇ ದಿವಸ 2 ಪ್ರೈಸ್ ಹೊಡೆದಿದ್ವಿ ರೀ ನಾವು.
ಹಾಂ,
ಫಸ್ಟ್ ಪ್ರೈಸು ಮತ್ತು ಥರ್ಡ್ ಪ್ರೈಸ್ ಅಂತೇಳಿ. ಅದು ಅಗದಿ ನೆನಪುಳಿ ಅಂತ ಅದು ನಮ್ಗೆ ಇದು ಆಗೈತ್ರಿ ಅಣ್ಣ ಅದು.
ನಿಮ್ಮ ಒಂದು ಗುರಿ ಏನು ಸರ್? ಈ ರೇಸ್ಗಳಲ್ಲಿ ಭಾಗವಹಿಸ್ತಿರ್ತೀರಾ, ಇದು ತುಂಬ ಮೇಂಟೆನೆನ್ಸ್ ಖರ್ಚುಗಳೆಲ್ಲ ಇರ್ತದೆ.
ಹ್ಞೂ ರೀ ಅಣ್ಣ.
ಅಷ್ಟು ಕಷ್ಟಗಳ ನಡುವೆ ನೀವು ಅಷ್ಟು ದೂರದಿಂದ ಇಷ್ಟು ದೂರ ಎಲ್ಲ ಬಂದು ಭಾಗವಹಿಸ್ತಾ ಇದ್ದೀರಾ. ಪ್ರೈಸ್ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ ಇರುತ್ತೆ ಯಾವಾಗಲೂ.
ಹೌದು ರೀ.
ಆದರೆ ಭಾಗವಹಿಸೋದು ಒಂದು ಸ್ಪಿರಿಟ್ ಏನಿರುತ್ತೆ ಅದು ಒಂದು ನಿಮ್ಮಲ್ಲಿ ಸ್ಪಿರಿಟನ್ನು ತುಂಬ್ತಾ ಇರುತ್ತೆ ಯಾವಾಗಲೂ.
ಯಾವಾಗಲೂ ಪ್ರೈಸ್ ಆಗ್ತೈತೆ ಅಂತೇಳಿ ಭಾಗವಹಿಸೋದೇನು ಇದು ಇಲ್ರಿ ಅಣ್ಣಾರ. ಹಂಗೆ ಒಂದು ಪ್ರೀತಿ ರೀ ಇದು, ಹಳ್ಳಿಕಾರ ಉಳಿಸ್ಬೇಕಂತೇಳಿ ಎಲ್ಲರೂ ನಮ್ಮ ಇಲ್ಲಿ ಬಂದಂಥ ಪ್ರೇಮಿಗಳ, ಹಸು ಪ್ರೇಮಿಗಳು ಏನು ಅದಾರಲ್ರಿ, ಎಲ್ಲರೂ ಹಳ್ಳಿಕಾರ ಉಳಿಸಿ ಬೆಳೆಸೋದೊಂದೇ ಗುರಿ ರೀ ಅಣ್ಣಾರ. ಪ್ರೈಸ್ ಒಂದು ಸಲ ಆಕತಿ ಬಿಡ್ತೈತಿ, ಅದು ಗೊತ್ತಿಲ್ಲ ರೀ ಅಣ್ಣ.
ಸರ್ ಇದ್ರ ಹಾಂ,
ಅದ್ರ ಬಗ್ಗೆ ಏನು ಇದು ಇಲ್ರಿ ಅಣ್ಣ.
ಇವುಗಳ ಒಡನಾಟ ಯಾವಾಗ ಸ್ಟಾರ್ಟ್ ಆಯಿತು ಸರ್ ನಿಮಗೆ? ಎಷ್ಟನೇ ವಯಸ್ಸಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಅಣ್ಣ ನಮ್ದು ಒಂದು 15 ವರ್ಷ ಆತ್ರಿ.
ಹ್ಞೂ,
ನಾನು 22 ವರ್ಷದವ ಇದ್ದಾಗಿಂದನ ಅದು ನಮ್ಗೆ ಹವ್ಯಾಸ ಉಳ್ಕೊಂಬಿಟ್ಟತ್ರಿ ಅಣ್ಣ ಇದು.
ಅಂದರೆ ಏನು ಸ್ಫೂರ್ತಿ ಸರ್, ಅಂದರೆ ಏನು ಸ್ಪಿರಿಟ್ ನಿಮಗೆ ಇದು ರೇಸ್ನಲ್ಲಿ ಭಾಗವಹಿಸಬೇಕು ಅನ್ನೋದು ಯಾಕೆ ಛಲ ಬಂತು?
ಏನಿಲ್ಲ ನಾ ಹಂಗೆ ರೀ ಸ್ವಾಭಾವಿಕ ಅಂತೇಳಿ. ಹ್ಞೂ, ರೈತರಲ್ರಿ ನಾವು, ರೈತರ ಅಂದ್ಕೂಡ್ಲೆ ನಮ್ಮ ಹಸು ಮೇಲೆ ಪ್ರೀತಿ ಇದ್ದೇ ಇರ್ತೈತೆ ರೀ ಅದು. ಮತ್ತು ರೈತರ ಅಲ್ರಿ ಈಗ ನಾವು ಮಾಡೋದು ಇದನ್ನೆಲ್ಲ ನಾವು ಅದು ಹಿಂಗೆ ಹವ್ಯಾಸ ಆಗೈತೆ.
ಹೇಗೆ ಸರ್ ಈ ರೇಸ್ಗಳಿಗೆ ನಿಮ್ಮ ಸ್ನೇಹಿತರಾಗಲಿ ಅಥವಾ ಮನೆಯವರಾಗಲಿ ನಿಮ್ಮ ಕುಟುಂಬ ವರ್ಗದವರಾಗಲಿ ಯಾವ ರೀತಿ ಸಾಥನ್ನ ಕೊಡ್ತಾ ಇದ್ದಾರೆ ಸರ್?
ಹ್ಞೂ, ಸಪೋರ್ಟ್ ಮಾಡ್ತಾರೆ ಅಣ್ಣ, ಏನು ತೊಂದ್ರೆ ಇಲ್ರಿ. ಸ್ನೇಹಿತರೆಲ್ಲ ನಮ್ಮ ಹುಬ್ಳಿ ತಾಲೂಕು ಒಳಗೆ ನಾವು ಇಲ್ಲಿ ಅಜ್ಜಂಪುರ್ಗೆ ಬರೋದಕ್ಕೆ ಎಲ್ಲರಿಗೆ ನಮ್ಮ ಧಾರವಾಡ ಜಿಲ್ಲೆದಾಗ ಭಾಳ ಖುಷಿ ಆಗೈತ್ರಿ ಅಣ್ಣ. ಅಲ್ಲಿಂದ ಇಲ್ಲಿ ಮಟ್ಟ 300 ಕಿಲೋಮೀಟ್ರ್ ಬರ್ತೀರಿ, ಎಲ್ಲ ಒಳ್ಳೇದು ಹೆಸರು ಮಾಡ್ರಿಪ್ಪ, ಚಲೋ ಐತಿ ಎತ್ತು ಚಲೋ ಹೋಗ್ಲಿ ಅಂತೇಳಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ರೀ ನಮ್ಮ ಕಡೆ.
ನಿಮ್ಮ ಯಾವ ರೇಸ್ ಬಗ್ಗೆ ನೀವು ಅತಿ ಹೆಚ್ಚು ಉತ್ಸಾಹ ಇದೆ ಸರ್? ಈಗ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆಯೋ ರೇಸ್ಗಳ ಬಗ್ಗೆ ಆಸಕ್ತಿ ಜಾಸ್ತಿನೋ ಅಥವಾ ಈ ಕಡೆ ನಡೆಯೋ ರೇಸ್ಗಳ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ?
ಎರಡೂ ಕಡೆ ಆಸಕ್ತಿ ಐತ್ರಿ ಅಣ್ಣಾರ. ಆದ್ರೆ ಇಲ್ಲೇ ಅವರೆಲ್ಲರೂ ನಮ್ಗೆ ಭಾಳ ಸಪೋರ್ಟ್ ಮಾಡಿ ಭಾಳ ಬಾ ಬಾ ಅಂತ ಕರೆದಿದ್ದಕ್ಕೆ ರೀ ನಾವು ಇನ್ನು ಎಲ್ಲರ ಕಡೆನೂ ಪ್ರೀತಿ ಉಳಿಸ್ಕೋಬೇಕಂತೇಳಿ ಅಲ್ಲಿಂದ ದೂರ ಆದ್ರೂ ಚಿಂತಿಲ್ಲ, ಬಹುಮಾನಕ್ಕಂತೇನು ಆಸೆ ಏನಿಲ್ಲ ರೀ. ಇಲ್ಲಿ ಬಂದು ಭಾಗವಹಿಸಿದ್ರೆ ಭಾಗವಹಿಸೋಣ ಅಂತೇಳಿ ಇಲ್ಲಿ ಬಂದು ಭಾಗವಹಿಸಿವ್ರಿ.
ಸರ್, ಈಗ ನೀವು 300-400 ಕಿಲೋಮೀಟರ್ ದೂರದಿಂದ ಬರ್ತೀರಾ, ಮತ್ತು ಇದ್ರ ವೆಹಿಕಲಲ್ಲೆಲ್ಲ ಕರ್ಕೊಂಬರ್ಬೇಕು, ಮತ್ತು ನಿಮ್ಮ ಊಟ ತಿಂಡಿ ಖರ್ಚುಗಳೆಲ್ಲ ಇರ್ತವೆ.
ಹ್ಞೂ ರೀ.
ಇವನ್ನ ಎಲ್ಲ ಯಾವ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್ ನೀವು?
ಏನಿಲ್ಲ ರೀ, ಮತ್ತು ರೈತರು ರೀ ನಾವು ಏನು ಹೊಲ ಮನೆ ಒಳಗೆ ಉತ್ಪನ್ನ ಬಂದಿರ್ತೈತಲ್ಲ ರೀ, ಅದ್ರೊಳಗೆ ಮಾಡೋದ್ರಿ ಅಣ್ಣ.
ಇದುವರೆಗೂ ಯಾರೋ ಸ್ಪಾನ್ಸರ್ಗಳು ನಾವು ಕೊಡ್ತೀವಿ ನೀವು ಭಾಗವಹಿಸಿ ಅಂತ ಏನಾರ ಮಾತುಗಳು ಹೇಳಿದಾರಾ?
ಹಂಗೇನಿಲ್ಲ ರೀ ಅಣ್ಣ, ಆ ಥರ ಏನಿಲ್ಲ.
ಹಾಂ,
ಇಲ್ಲೇ ನಾವು ಅವರು ಈಗ ನಮ್ಮ ಈ ಜೋಡಿ ಏನು ಹೊಡಿತೇವಲ್ಲ ರೀ, ನಾವು ಅವರು ಅಂಡರ್ಸ್ಟ್ಯಾಂಡ್ ಮೇಲೆ ಮಾಡ್ಕೊಂಡು ಹೋಗ್ತೇವೆ ರೀ ಅಷ್ಟೇ ರೀ.
ಇದರ ರೈಡರ್ ಯಾರು ಇರ್ತಾರೆ ಸರ್? ಜಾಕಿಗಳು ಯಾರು ಇರ್ತಾರೆ?
ಇಲ್ಲಿ ಅಣ್ಣ ಮಲ್ಲಿ ಅಂತೇಳಿ ಇದಾರೆ ರೀ ಅಣ್ಣ, ಮತ್ತು ಸಾಕಷ್ಟು ಜನ ಅದಾರ ರೀ ಅಣ್ಣ, ಅವ್ರ ಕಡೆ ಎಲ್ಲ ಹೊಡಿಸ್ತೀವಿ ರೀ ಅಣ್ಣ.
ಹ್ಞೂ. ನೀವು ಸರ್ ರೇಸ್ಗಳಲ್ಲಿ ಭಾಗವಹಿಸಿದಾಗ ನೀವು ಜಾಕಿಯಾಗಿ ರೈಡರ್ ಆಗಿ ಕೆಲಸ ಮಾಡಿದ್ದೀರಾ ಅಥವಾ ಇಲ್ಲ ನೀವು?
ಇಲ್ಲ ಅಣ್ಣ, ರೈಡರಾಗಿ ಕೆಲಸ ಮಾಡಿಲ್ಲ ರೀ ನಾನು.
ಹಾಂ, ನಿಮ್ಮ ಹುಡುಗರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ
ನಿಮ್ಮ ಈಗ ಒಬ್ಬ ರೈಡರ್ ಬಂದಿರ್ತಾರೆ, ಅವ್ರು ನಿಮ್ಮ ಜೊತೆ ಒಡನಾಟ ಇಟ್ಕೊಂಡಿರ್ತಾರೆ ಅಲ್ವಾ?
ಹ್ಞೂ ಹ್ಞೂ ರೀ ಅಣ್ಣ.
ನಿಮ್ಮ ಈಗ ಅವರು ಎತ್ತುಗಳ ಜೊತೆ ಅತಿ ಪ್ರೀತಿಯನ್ನು ಇಟ್ಕೋಬೇಕಾಗತ್ತೆ, ಅನ್ಯೋನ್ಯತೆ ಇರಬೇಕಾಗತ್ತೆ.
ಹ್ಞೂ ರೀ ಅಣ್ಣ.
ಯಾಕೆ ನಾವು ಅವುಗಳ ಮಾತನ್ನು ಕೇಳಬೇಕಾದ್ರೆ ಅವ್ರು ಅದ್ರ ಜೊತೆ ಸಲಿಗೆನ ಬೆಳೆಸ್ಕೋಬೇಕಾಗತ್ತೆ, ಪ್ರೀತಿಯಿಂದ ನೋಡ್ಕೋಬೇಕಾಗತ್ತೆ.
ಹ್ಞೂ ರೀ. ಹ್ಞೂ ರೀ.
ಅವ್ರಿಗೆ ಹುಡುಗರುಗಳಿಗೆ ಈಗ ಯಂಗ್ಸ್ಟಾರ್ ಹುಡುಗರುಗಳೇ ಜಾಸ್ತಿ ಭಾಗವಹಿಸ್ತಾ ಇರೋದು, ಅವ್ರ ಬಗ್ಗೆ ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ರೀ. ಏನಿಲ್ಲ ಅಣ್ಣ, ಅವರು ಪ್ರೀತಿಯಿಂದ ನೋಡ್ಕೊಂತಾರೆ ಅಣ್ಣ. ಈಗ ನಾವು ಇಲ್ಲೇ ಒಂದು 20 ನಿಮಿಷದಿಂದ ಇಲ್ಲೇ ಬಿಟ್ಟೇವ್ರಿ ಅಣ್ಣ, ನಮ್ಮ ಸಂಜೆ ಅವ್ರ ಮನೆ ಒಳಗೆ ರೀ. ಇಲ್ಲೇ ಅಜ್ಜಂಪುರದಾರ ರೀ ಇವ್ರು.
ಹಾಂ
ನಾವು ಹುಬ್ಬಳ್ಳಿಯಿಂದ ದೂರ ಭಾಳ ಆಕೈತಿ ಅಂತೇಳಿ ಇವ್ರ ಮನೆ ಒಳಗೆ ಬಿಟ್ಟೇವ್ರಿ ಅಣ್ಣ. ಈಗ ಅವರೆಲ್ಲ ರೇಸ್ ಗಾಡಿ ಹೊಡಿಯೋರೆಲ್ಲ ಇವ್ರಿಗೆಲ್ಲ ಪರಿಚಯ ಅದಾರ ರೀ ಅಣ್ಣ. ಅವರೆಲ್ಲ ಬಂದು ಮಾತಾಡ್ಸ್ತಾರೆ, ಎಲ್ಲ ಪ್ರೀತಿಯಿಂದ ನೋಡ್ಕೊಂತಾರೆ ಅಣ್ಣ, ಅದೇನು ತೊಂದರೆ ಇಲ್ಲ ರೀ.
ಸರ್, ಎಷ್ಟು ಹಲ್ಲುಗಳಿದೆ ಸರ್ ಈಗ?
ಇದು ಹೊಸಬಾಯಿ ರೀ ಅಣ್ಣ ಈಗ.
ಹಾಂ
ಹ್ಞೂ ರೀ. ಹಲ್ ಮಾಡೈತ್ರಿ ಈಗ. ಹ್ಞೂ.
ಹಾಂ, ಈಗ ಬಲ್ಗೋಲಲ್ಲಿ ಜಾಸ್ತಿ ರನ್ ಆಗುತ್ತಾ, ಎಡಗೋಲಲ್ಲಿ ಜಾಸ್ತಿ ರನ್ ಆಗುತ್ತೆ ಸರ್?
ಎಡಗೋಲ್ ರೀ ಅಣ್ಣ, ಕಾಯಂ ಎಡಗೋಲ್ ರೀ.
ಕಾಯಂ ಎಡಗೋಲಾಗೆ ಇದು ಮಾಡ್ತಾರೆ.
ಹ್ಞೂ ರೀ ಅಣ್ಣ, ಎಡಗೋಲ್.
ಈಗ ಯಾವ್ಯಾವ ಜೋಡಿಗಳ ಜೊತೆ ಸರ್ ಇದನ್ನು ನೀವು ಬಿಟ್ಟಿದ್ದೀರ ಇದುವರೆಗೂ?
ಮಿನ್ನೆ ಐರಾವತ್ ಕಡೆ ಬಿಟ್ಟೇವ್ರಿ ಅಣ್ಣ.
ಹ್ಞೂ.
ಮೌರ್ಯ ಅಂತೇಳಿ, ಗಣಿ ಅಂತೇಳಿ, ಆಮೇಲೆ ಸರ್ಕಾರ ಅಂತೇಳಿ ಎಲ್ಲ ಚಲೋ ಚಲೋ ಎತ್ತಿನ ಜೋಡಿನೇ ಹುಡೇವ್ರಿ ಅಣ್ಣ ಈಗ ನಾವು.
ಹೈಯೆಸ್ಟ್ ಪ್ರೈಸು ಯಾವುದು ತಂದು ಕೊಟ್ಟಿದೆ ಸರ್ ನಿಮಗೆ? ಯಾವ ರೇಸಲ್ಲಿ ತಂದು ಕೊಟ್ಟಿದೆ?
ಅಲ್ಲಿ ನಾವು ಗಾಡ ರೇಸ್ ಅಂತೀವಲ್ಲ ರೀ, ನಾವು ಗಾಡ ಅಂತೀವಿ ರೀ ನಮ್ಮ ಹುಬ್ಳಿ ತಾಲೂಕು ಒಳಗೆ, ಅಲ್ಲೇ ಪ್ರೈಸ್ ಭಾಳ ಮಾಡೇವ್ರಿ ಅಣ್ಣ ನಾವು.
ಹ್ಞೂ. ಇವುಗಳಿಗೆಲ್ಲ ಸರ್ ಈಗ ನೀವು ಮೇವುಗಳು ಹಾಕ್ಬೇಕಾಗತ್ತೆ, ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಕೊಡಬೇಕಾಗತ್ತೆ.
ಹ್ಞೂ ರೀ ಅಣ್ಣ.
ಆ ಖರ್ಚುಗಳನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್ ರೈತರಾಗಿ?
ಹ್ಞೂ ರೀ.
ಈಗ ನಾವು ಜಮೀನು ಮಾಡೋದೇ ತುಂಬ ಕಷ್ಟ ಕಾಲದಲ್ಲಿದೆ ಈಗಿನ ಪರಿಸ್ಥಿತಿಯಲ್ಲಿ, ಅದ್ರ ಜೊತೆಗೆ ಇವುಗಳನ್ನೂ ಸಹ ನೋಡ್ಕೋಬೇಕು ಅಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತಾ ಅಥವಾ ಪ್ರೀತಿಯಿಂದ ಮಾಡಬೇಕು ಅಂತ ಅನ್ಸುತ್ತಾ ಸರ್ ನೀವು?
ಹ್ಞೂ ರೀ ಅಣ್ಣ. ಪ್ರೀತಿಯಿಂದ ಮಾಡ್ತೀವ್ರಿ ಅಣ್ಣ, ಕಷ್ಟ ಇದ್ದರೂ ಕೂಡ ಪ್ರೀತಿಯಿಂದ ಮಾಡ್ತೀವ್ರಿ ಅಣ್ಣ. ಕಷ್ಟ ಐತ್ರಿ, ಇವನ್ನೆಲ್ಲ ಮೇಂಟೆನೆನ್ಸ್ ಮಾಡೋದು ಕಷ್ಟ ಐತ್ರಿ ಅಣ್ಣ, ಆದರೂ ಕೂಡ ಮೇಂಟೆನೆನ್ಸ್ ಮಾಡ್ತೀವಿ ರೀ.
ಈಗ ಬಂದಿರೋ ರೇಸ್ ಬಗ್ಗೆ ಸರ್ ಏನು ಅನ್ಸುತ್ತೆ ಸರ್ ನಿಮಗೆ?
ಏನಿಲ್ಲಣ್ಣ, ಇಲ್ಲಿ ಈ ಸಲ ಸೆಕೆಂಡ್ ಟೈಮ್ ಬಂದೀವ್ರಣ್ಣ. ಈಗ ಮೊನ್ನೆ ಒಂದು 15 ದಿವಸದಿಂದ ಬಂದಿದ್ರಣ್ಣ. ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ನಮಗೆ ಸಲಹೆ ಮತ್ತು ಸೌಕರ್ಯ ಎಲ್ಲ ಥರದಿಂದ ಸಹಾಯ ಮಾಡ್ತಾರೆ ಅಣ್ಣ.
ಗಾಡಿ ಅಲ್ಲೇ ಸೈಡ್ ಹಾಕ್ಬಿಡು. ಇಲ್ಲಿ ಹಾಕು, ನನ್ನ ಕಾರ್ ಐತಲ್ಲ.
ಏನು ತೊಂದರೆ ಇಲ್ಲರಿ ಅಣ್ಣ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಸರ್ ಈಗ ಇವನ್ನ ಅಲ್ಲಿಂದ ನೀವು ಕರ್ಕೊಂಬರ್ತೀರಾ ಅಥವಾ ಇಲ್ಲೇ ಸಾಕೋದಕ್ಕೆ ಬಿಟ್ಟಿರ್ತೀರಾ? ಮತ್ತು ಇಲ್ಲಿ ಅವ್ರ ಮೇಂಟೆನೆನ್ಸ್ಗಳಿಗೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀರಾ?
ಏನಿಲ್ಲ ರೀ ಅಣ್ಣ, ಅವ್ರ ಫ್ರೆಂಡ್ಶಿಪ್ ರೀ ಹಂಗೆ, ಅವ್ರದ್ದು ಯಾವುದು ಏನು ಇಲ್ಲ ರೀ ಅಣ್ಣ.
ಹಾಂ
ಅವ್ರು ಪ್ರೀತಿಯಿಂದ ಸಾಕ್ತಾರೆ ಅಣ್ಣ, ಏನು ತೊಂದರೆ ಇಲ್ಲ.
ಸರ್. ಹ್ಞೂ.
ನಮ್ಗೆ ಭಾಳ ಆತ್ಮೀಯ ಅದಾರ ರೀ ಅವರು. ನಮ್ಮ ರಾಜಣ್ಣವ್ರು ಅಂತೇಳಿ ಅಜ್ಜಂಪುರದವ್ರು, ಮಿನಿ ಐರಾವತ್ ಮಾಲಕರು ಅದಾರಲ್ಲ ರೀ ಅವರು, ಇವರು ಎಲ್ಲರೂ ಕೂಡಿ, ಮತ್ತು ನಮ್ಮ ಇವರು ಬಗ್ವಳ್ಳಿ ಏನು ರೀ ಅವ್ರ ಹೆಸರು, ಬಗ್ವಳ್ಳಿ ಮಂಜಣ್ಣ, ಆಮೇಲೆ ಇವರು ಮಂಜು ರಾಜಣ್ಣ, ಅದು ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ ಅಣ್ಣ.
ಮಂಜು.
ಏನಂತ ಸರ್ ಇವುಗಳ ನೀವು ಈ ರೇಸ್ಗಳಿಗೆ ಬಿಡಬೇಕಾದ್ರೆ ಉತ್ಸಾಹದಿಂದ ಇರ್ತೀರ, ಯುವಕರು ಇರ್ತೀರ, ಅದ್ರ ಒಂದು ಕ್ರೇಜ್ ಏನು ಅನ್ಸುತ್ತೆ ಸರ್?
ಹ್ಞೂ ರೀ,
ಇವಾಗ ಯುವಕರು ಅಂತಂದರೆ ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬ್ಯುಸಿಯಾಗಿರ್ತಾರೆ.
ಹ್ಞೂ ರೀ,
ನಿಮಗೀಗ ನೀವು ಈ ಒಂದು ಕ್ರೇಜಲ್ಲಿ ಇದ್ದೀರಾ ಅಂದರೆ ನಿಮ್ಗೆ ಏನು ಅನಿಸುತ್ತೆ ಸರ್ ಇದ್ರ ಬಗ್ಗೆ?
ಏನೋ ಒಂಥರ ಖುಷಿ ಕಾರಣ, ಮಾಡಬೇಕು, ಬೆಳೆಸ್ಬೇಕು, ಆಡಬೇಕು ಅಂತ ಅಷ್ಟೇ ನಮಗೆ.
ಹ್ಞೂ ಹ್ಞೂ ರೀ, ಹಾಂ
ಬೇರೆ ಏನು ಉದ್ದೇಶ ಇಲ್ಲ ನಮಗೆ, ಮಾಡಬೇಕು ಅಷ್ಟೇ.
ಅಂದರೆ ಈ ರೇಸ್ಗಳಿಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಪ್ರೀತಿ ಅಣ್ಣ ನಮಗೆ, ಸಣ್ಣ ಮಕ್ಕಳಿಂದನೂ ಪ್ರೀತಿ ನಮಗೆ.
ಹ್ಞೂ
ದನ ಕರ ಹುಟ್ಟಿದ ಅದ್ರ ಜೊತೆಗಲ್ಲ, ಅದರಿಂದನೇ ಒಡನಾಟ ನಮಗೆಲ್ಲ, ಬೇರೆ ಕಡೆ ಏನಿಲ್ಲ ನಮಗೆ.
ಹ್ಞೂ.
ಬಾ ಬಾ.